ಜಲಜ್ಯೇಷ್ಠನಿಭಾಕಾರಂ ಜಗದೀಶಪರಾಶ್ರಯಂ ಜಗತೀತಲವಿಖ್ಯಾತಂ ಜಗನ್ನಾಥಗುರುಂ ಭಜೆ. harikathamrutasara ಗುರುಗಳ ಕರುಣದಿಂದಾಪನಿತು ಪೇಳುವೆ, ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ವಾರಿನಿಧಿಯೊಳಗಖಿಲ ನದಿಗಳು ಬೇರೆ ಬೇರೆ ನಿರಂತರದಲ್ಲಿ ವಿಹಾರಗೈಯುತ ಪರಮಮೋದರಲಿಪ್ಪಚರನಂತೆ ಮೂರು ಗುಣಗಳ ಮಾಯಿ ಮಾನಿಯನಿಸುವ ಶ್ರೀರಮಾರೂಪಗಳು ಹರಿಯಲಿ ತೋರುತಿಪ್ಪವು ಸರ್ವಕಾಲದಿ ಸಮರಹಿತವೆನಿಸಿ. ಮತ್ತೊಂದು ವಿಧವಾದ ರಮಾನಾರಾಯಣರ ಅವರಿಬ್ಬರೂ ಅವಿಯೋಗಿಗಳು, ನಿತ್ಯ ನಿರಂತರದಲ್ಲಿ ಸರ್ವದೇಶದಲ್ಲಿ ಸರ್ವಕಾಲದಲ್ಲಿ ಅವಿಯೋಗಿಗಳಾಗಿರ್ತಾರೆ ಎನ್ನುವ ತತ್ವವನ್ನು ಮನಮುಟ್ಟುವ ಒಂದು ಮನೋಜ್ಞವಾದ ದೃಷ್ಟಾಂತವನ್ನು ಕೊಡ್ತಾ ನಮಗೆ ಆ ತತ್ವವನ್ನು ತಿಳಿಸ್ತಾರೆ ದಾಸರಾಯರು ಈ ಪದ್ಯದಲ್ಲಿ. ವಾರಿನಿಧಿಗಳು ಅಖಿಲ ನದಿಗಳು ನದಿಗಳು ಬೇರೆ ಬೇರೆ ನಿರಂತರದಲ್ಲಿ ವಿಹಾರಗೈಯುವ ಗೈ ಗೈಯುತ ಅಂತಾರೆ. ಸಮುದ್ರ, ಎಲ್ಲ ನದಿಗಳು ಕೂಡ ಹೋಗಿ ಸಮುದ್ರಕ್ಕೆ ಸೇರ್ತವೆ. ಗಂಗೆ, ಗಂಗಾ ಸಮುದ್ರ ಸಂಗಮ ನೋಡ್ತೇವೆ. ಕೃಷ್ಣೆ, ಕೃಷ್ಣಾ ಸಮುದ್ರ ಸಂಗಮ, ಗೋದಾವರಿ ಸಮುದ್ರ ಸಂಗಮ, ಹೀಗೆ ಎಲ್ಲ ನದಿಗಳು ಹೋಗಿ ಸಮುದ್ರದಲ್ಲಿ ಸೇರ್ತವೆ. ಸಮುದ್ರಕ್ಕೆ ಸೇರುವಾಗ ಒಂದು ಆಶ್ಚರ್ಯ, ಅಖಿಲ ನದಿಗಳು ಬೇರೆ ಬೇರೆ ಅಂತಾರೆ. ಸಮುದ್ರದಲ್ಲಿ ಆಯಾ ನದಿಗಳು ಬೇರೆ ಬೇರೆಯಾಗಿಯೇ ಇರ್ತವೆ. ನಮಗೆ ನೋಡುವಾಗ ಎಲ್ಲ ನದಿಗಳು ಸಮುದ್ರದಲ್ಲಿ ಸೇರಿಬಿಟ್ಟು ನಮಗೆ ಆ ಸಮುದ್ರಕ್ಕೆ ನೀರಿದ ಸೇರಿ ಸೇರಿದ ನೀರಿನಲ್ಲಿ ಇದು ಗಂಗೆಯ ನೀರು, ಇದು ಕೃಷ್ಣಾ ನದಿಯ ನೀರು, ಇದು ಗೋದಾವರಿಯ ನೀರು ಪ್ರತ್ಯೇಕ ಮಾಡಲಿಕ್ಕೆ ಬರಲ್ಲ. ಎಲ್ಲ ನೀರಿನಲ್ಲಿ ನೀರು ಕಲಿತು ಸರ್ವತ್ರ ಏಕ ಆಗಿಬಿಡ್ತದೆ. ಇದು ಬೇರೆ ನೀರು ಬೇರೆ ನೀರು ಅಂತ ನಮಗೆ ಅದನ್ನು ವಿಭಾಗಿಸಲಿಕ್ಕೆ ಬರಲ್ಲ. ಆದರೆ ವಾಯುದೇವರು ಅದನ್ನು ತಿಳಿತಾರೆ, ಸೂರ್ಯ ಅದನ್ನು ತಿಳಿತಾನಂತೆ. ಉಪನಿಷತ್ತಿನಲ್ಲಿ ಈ ವಿಷಯ ಬರ್ತದೆ.
ಆ ವಿಷಯವನ್ನೇ ಇಲ್ಲಿ ಸಂಗ್ರಹಿಸಿ ಹೇಳ್ತಾರೆ. ಹೀಗೆ ಯಾವ್ಯಾವ ನದಿಯ ನೀರು ಸಮುದ್ರಕ್ಕೆ ಸೇರಿರ್ತದೋ ಅದನ್ನು ಪ್ರತ್ಯೇಕ ಪ್ರತ್ಯೇಕವಾಗಿರತಕ್ಕಂತಹ ನದಿಗಳ ನೀರನ್ನು ತಿಳಿದು ವಾಯುದೇವರು ಸೂರ್ಯಾಂತರ್ಗತರಾಗಿ ಆ ಸೂರ್ಯಕಿರಣಗಳಿಂದ ಆ ನದಿಯ ನೀರುಗಳನ್ನು ಆವಿ ಮಾಡಿ ಸ್ವೀಕರಿಸಿ ಯಾವ್ಯಾವ ನದಿಯನ್ನು ಸ್ವೀಕರಿಸಿ ನೀರನ್ನು ಸ್ವೀಕರಿಸಿದ್ದಾರೋ ಆ ನದಿಯ ನೀರನ್ನು ಆ ನದಿಗೆ ಸುರಿಸ್ತಾರಂತೆ. ಇದೊಂದು ವಿಶೇಷ. ಇದು ನಮಗೆ ಕಲ್ಪನೆಗೆ ಬರಲ್ಲ. ವಾಯುದೇವರು ಇದನ್ನು ಈ ಕೆಲಸ ಮಾಡ್ತಾರೆ ಅಂತ ಉಪನಿಷತ್ತಿನಲ್ಲಿ ವಾಯುದೇವರ ಮಹಿಮೆಯನ್ನು ಹೇಳುವಾಗ ಹೀಗೆ ಮಾಡ್ತಾರೆ ಅಂತ ಹೇಳ್ತಾರೆ. ಆ ಸಮುದ್ರದಲ್ಲಿ ಯಾವ ನದಿ ನೀರು ಎಲ್ಲಿದೆ, ಆ ನದಿಯ ನೀರು ಮೋಡವಾಗಿ ಆ ಮೋಡ ಆ ನದಿ ನೀರಿಗೆ ಸೇರುವಂತೆಯೇ ನೀರನ್ನು ಸುರಿಸ್ತದಂತೆ. ಹೀಗೊಂದು ವಾಯುದೇವರ ಮಹಿಮಾತಿಶಯವನ್ನು ಹೇಳ್ತಾರೆ. ಇದು ಒಂದು ರೀತಿಯಾದರೆ ಮತ್ತೊಂದು ರೀತಿಯಲ್ಲಿ ಈ ಪದ್ಯವನ್ನು ವ್ಯಾಖ್ಯಾನ ಮಾಡ್ತಾರೆ. ಈ ನದಿಗಳು ಹೋಗಿ ಇರ್ತಾವೆ, ಅದನ್ನು ಮೋಡದಿಂದ ಮತ್ತೆ ಆ ನೀರು ಆ ನದಿಗೆ ಸೇರುವಂತೆ ಮಾಡ್ತಾರೆ ವಾಯುದೇವರು. ಇದು ಒಂದು ಮಹಿಮೆ. ಆದರೆ ದಾಸರಾಯರು ಇನ್ನೊಂದು ಇಲ್ಲಿ ಹೇಳ್ತಾರೆ, ಬೇರೆ ಬೇರೆ ನಿರಂತರದಲ್ಲಿ ವಿಹಾರಗೈಯುತ ಪರಮಮೋದದಲ್ಲಿಪ್ಪತೆರನಂತೆ ಅಂತಾರೆ. ಆ ನದಿಗಳು ಸಮುದ್ರವನ್ನು ಸೇರಿ ಸಂತೋಷದಿಂದ ವಿಹಾರ ಮಾಡ್ತವೆ ಅಂತಾರೆ. ನದಿಯ ನೀರು ಸಮುದ್ರವನ್ನು ಸೇರಿ ನೀರು ಮೋದದಿಂದ ಸಂತೋಷದಿಂದ ವಿಹಾರ ಮಾ ಏನಿದೆ ಅರ್ಥ? ಅರ್ಥವಾಗಲ್ಲ. ಆದ್ದರಿಂದ ಅದನ್ನು ಶಾಸ್ತ್ರದ ಚೌಕಟ್ಟಿನಲ್ಲಿ ನೋಡಬೇಕು. ನೀರು ವಿಹಾರ ಮಾಡ್ತದೆ ಅಂದರೆ ನೀರಲ್ಲ, ನೀರು ಅಂದರೆ ನೀರಿನ ಅಭಿಮಾನಿ ದೇವತೆ. ವೇದದಲ್ಲಿ ಹೀಗೆಲ್ಲ ವ್ಯವಹಾರಗಳು ಅನೇಕ ಬರ್ತದೆ. ಆಪೋ ಅಬ್ರುವನ್ ಮೃದಬ್ರವೀತ್, ಮಣ್ಣು ಮಾತನಾಡಿತು, ನೀರುಗಳು ಮಾತನಾಡಿದವು, ಹೀಗೆಲ್ಲ ವ್ಯವಹಾರ ಉಂಟು ವೇದದಲ್ಲಿ. ನೀರು ಮಾತನಾಡೋದು, ಮಣ್ಣು ಮಾತನಾಡೋದು, ಏನು ವೇದ ಹೀಗೆ ಹೇಳ್ತಾರಲ್ಲ ಅಂದರೆ ಆ ವೇದಾರ್ಥ ಹೇಗೆ ನಿರ್ಣಯ ಮಾಡಬೇಕು ಅನ್ನುವಲ್ಲಿ ವೇದವ್ಯಾಸದೇವರು ಬ್ರಹ್ಮಸೂತ್ರಗಳನ್ನು ರಚಿಸಿ ಅಂತಾರೆ, ಅಭಿಮಾನಿ ವ್ಯಪದೇಶಾತ್ ಅಂತ. ನೀರು ಮಾತನಾಡಿತು ಅಂದರೆ ನೀರಿನ ಅಭಿಮಾನಿ ದೇವತೆ ಮಾತನಾಡಿತು, ಮಣ್ಣು ಮಾತನಾಡಿತು ಅಂದರೆ ಮಣ್ಣಿನ ಅಭಿಮಾನಿ ದೇವತೆ ಮಾತನಾಡಿದ ಅಂತ ಅರ್ಥ ಮಾಡಬೇಕು ಅಂತ ಬ್ರಹ್ಮಸೂತ್ರದಲ್ಲಿ ನಿರ್ಣಯವನ್ನು ಕೊಡ್ತಾರೆ ವೇದವ್ಯಾಸದೇವರು. ಹಾಗೆ ನಿರಂತರದಲ್ಲಿ ಈ ನದಿಗಳು ಬೇರೆ ಬೇರೆ ವಿಹಾರಗೈಯುತ ಪರಮಮೋದದಲ್ಲಿಪ್ಪತೆರನಂತೆ ಅಂದರೆ ಈ ನದಿಗಳೆಲ್ಲ ಸಮುದ್ರಕ್ಕೆ ಸೇರಿ ಪ್ರತ್ಯೇಕ ಪ್ರತ್ಯೇಕವಾಗಿ ವಿಹಾರವನ್ನು ಮಾಡುತ್ತಾ ಇವೆ ಅಂದರೆ ಆ ನದಿ ಅಭಿಮಾನಿ ದೇವತೆಗಳು. ಸಮುದ್ರ ಅಂದರೆ ಸಮುದ್ರಾಭಿಮಾನಿ ದೇವತೆ ವರುಣ, ಸಮುದ್ರ ರಾಜ. ಎಲ್ಲ ನದಿ ಅಭಿಮಾನಿ ದೇವತೆಗಳು ಸಮುದ್ರ ರಾಜನ ಹೆಂಡತಿಯರು. ಕಾರಣ, ಸಮುದ್ರ ರಾಜನ ಜೊತೆಯಲ್ಲಿ ಆ ಎಲ್ಲ ನದಿ ಅಭಿಮಾನಿ ದೇವತೆಗಳು ಕೂಡ ಸಂತೋಷದಿಂದ ವಿಹಾರ ಮಾಡುತ್ತಾ ಇರ್ತಾರೆ. ಹೀಗೆ ಅಭಿಮಾನಿಗಳು ಅನ್ನುವ ಅರ್ಥದಲ್ಲಿ ಅದನ್ನು ನಾವು ತಿಳಿಯಬೇಕು.
ಹೀಗೆ ನದಿ ಅಭಿಮಾನಿ ದೇವತೆಗಳು ಸಮುದ್ರ ರಾಜನನ್ನು ಸೇರಿ ಆ ಸಮುದ್ರ ರಾಜನ ಜೊತೆಯಲ್ಲಿ ಪ್ರತ್ಯೇಕವಾಗಿ ವಿಹಾರ ಮಾಡ್ತಾ ಹಾಗೆ ಸಂತೋಷದಿಂದ ಇದ್ದಾರೋ ಹಾಗೆ ಇದು ದೃಷ್ಟಾಂತ. ಹಾಗೆ ಏನು ಅಂದರೆ, ಮೂರು ಗುಣಗಳ ಮಾನಿ ಎನಿಸುವ ಶ್ರೀರಮಾರೂಪಗಳು ಹರಿಯಲಿ ತೋರುತಿಪ್ಪವು ಸರ್ವಕಾಲದಿ ಸಮರಹಿತವೆನಿಸಿ. ಹೀಗೆ ಲಕ್ಷ್ಮೀದೇವಿ ಮೂರು ಗುಣಗಳ ಮಾನಿ ಎನಿಸುವ, ಮೂರು ಗುಣಗಳು ಪ್ರಕೃತಿಯ ಅಭಿಮಾನಿ ದೇವತೆ ಲಕ್ಷ್ಮೀದೇವಿ. ಆ ಪ್ರಕೃತಿಯ ಮೂರು ಗುಣಗಳ್ಯಾವುದು ಹಿಂದೆ ನೋಡಿದ್ದೇವೆ, ಸತ್ವಗುಣ, ರಜೋಗುಣ, ತಮೋಗುಣ. ಪ್ರಕೃತಿ ಅಭಿಮಾನಿಯಾದದ್ದರಿಂದಾಗಿ ಪ್ರಾಕೃತಿಕವಾದ ಈ ಸತ್ವ, ರಜಸ್ಸು, ತಮಸ್ಸು ಅನ್ನತಕ್ಕಂತಹ ಗುಣಗಳಿಗೂ ಕೂಡ ಅವಳು ಅಭಿಮಾನಿಯಾಗಿದ್ದಾಳೆ. ಮೂರು ಗುಣಗಳ ಮಾನಿ, ತ್ರಿಗುಣಗಳಿಗೆ ಅಭಿಮಾನಿ, ಪ್ರಕೃತಿ ಅಭಿಮಾನಿಯಾಗಿರತಕ್ಕಂತಹ ಆ ಲಕ್ಷ್ಮೀದೇವಿ ಮಾನಿ ಎನಿಸುವ ಶ್ರೀರಮಾರೂಪಗಳು, ಈ ಲಕ್ಷ್ಮೀದೇವಿಯ ರೂಪಗಳು ಕೂಡ ಹರಿಯಲ್ಲಿ ತೋರುತ್ತಿಪ್ಪವು. ಯಾವಾಗಲೂ ಭಗವಂತನ ಜೊತೆ ಈ ರೂಪಗಳು ಕಾಣುತ್ತಾ ಇರ್ತವೆ. ಎಲ್ಲ ದೇಶದಲ್ಲಿ, ಸರ್ವಕಾಲದಿ, ಸರ್ವ ದೇಶದಿ, ಎಲ್ಲ ದೇಶದಲ್ಲಿ, ಎಲ್ಲ ಕಾಲದಲ್ಲಿ ಭಗವಂತನ ಜೊತೆ ಈ ರಮಾರೂಪಗಳು ವಿಹಾರ ಮಾಡುತ್ತಾ ಇರ್ತವೆ ಅಂತ. ಎಲ್ಲ ದೇಶದಲ್ಲಿ, ಎಲ್ಲ ಕಾಲದಲ್ಲಿ ಅಂದರೆ ನಾವು ಇದುವರೆಗೆ ಬಿಂಬ ಪ್ರತಿಬಿಂಬ ಭಾವವನ್ನು ನೋಡ್ತಾ ಬಂದಿದ್ದೇವಲ್ವ. ಭಗವಂತ ಬಿಂಬ, ಜೀವರು ಪ್ರತಿಬಿಂಬರು ಅಂತ. ಹೀಗೆ ಬಿಂಬನಾದ ಭಗವಂತ ಜೀವರ ಸ್ವರೂಪ ದೇಹದಲ್ಲಿ ಭಗವಂತ ಒಬ್ಬನೇ ಇರೋದಿಲ್ಲ. ಭಗವಂತ ಅಲ್ಲಿ ಕೂಡ ಲಕ್ಷ್ಮೀ ಸಮೇತನಾಗಿರ್ತಾನೆ. ಭಗವಂತನ ವಕ್ಷಸ್ಥಳದಲ್ಲಿ ಶ್ರೀವತ್ಸ ಚಿಹ್ನೆ ಲಕ್ಷ್ಮೀದೇವಿ ಅವನ ವಕ್ಷಸ್ಥಳದಲ್ಲಿ ನಿರಂತರವಾಗಿ ವಾಸವಾಗಿರ್ತಾಳೆ. ಹಾಗಾಗಿ ಅನಂತ ಚೇತನರು ಅಲ್ವಾ, ಅನಂತ ಚೇತನರಲ್ಲಿ ಭಗವಂತ ಬಿಂಬನಾಗಿ ಲಕ್ಷ್ಮೀ ಸಮೇತನಾಗಿಯೇ ಇದ್ದಾನೆ ಅಂತ ಉಪಾಸನೆ ಮಾಡಬೇಕು. ಲಕ್ಷ್ಮೀ ಆ ಬಿಂಬನ ಜೊತೆಯಲ್ಲಿಯೂ ಇದ್ದಾಳೆ. ಜೀವರ ಸ್ವರೂಪದಲ್ಲಿ ಬರೀ ನಾರಾಯಣ ಬಿಂಬನಾಗಿ ಇಲ್ಲ, ಶ್ರೀಹರಿ ಮಾತ್ರ ಬಿಂಬನಾಗಿ ಇಲ್ಲ. ಆ ಶ್ರೀಹರಿಯ ವಕ್ಷಸ್ಥಳದಲ್ಲಿ ಲಕ್ಷ್ಮೀದೇವಿ ತಾನೂ ಇದ್ದಾಳೆ. ಹರಿಯ ಹರಿಯಲಿ ರಮಾರೂಪಗಳು ತೋರುತ್ತಿಪ್ಪವು. ಭಗವಂತ ಎಷ್ಟು ರೂಪದಿಂದ ಅನಂತಾನಂತ ಚೇತನರ ಸ್ವರೂಪ ದೇಹದಲ್ಲಿ ಬಿಂಬನಾಗಿದ್ದಾನೋ ಅಷ್ಟು ಅನಂತ ಚೇತನರ ಸ್ವರೂಪ ದೇಹದಲ್ಲಿ ಹರಿಯ ಜೊತೆ ಲಕ್ಷ್ಮೀದೇವಿಯ ರೂಪಗಳು ಇವೆ. ಲಕ್ಷ್ಮೀದೇವಿ ಸಮೇತನಾಗಿಯೇ ಭಗವಂತನಿದ್ದಾನೆ. ಈಗ ಅನಂತ ಚೇತನರ ಬಿಂಬ ಭಗವಂತನ ಅನಂತ ರೂಪಗಳಾದರೆ ಆ ಅನಂತ ಭಗವಂತನ ಬಿಂಬ ರೂಪಗಳ ಜೊತೆಯಲ್ಲಿ ಅನಂತ ಲಕ್ಷ್ಮೀ ರೂಪಗಳು ರೂಪಗಳು ವಿಹಾರ ಮಾಡ್ತಾ ಇವೆ. ಲಕ್ಷ್ಮೀದೇವಿಯಿಂದ ಕೂಡಿಕೊಂಡೇ ಬಿಂಬನಾಗಿ ಚೇತನರಿಗೆ ವಿಹಾರ ಮಾಡಿಸ್ತಾನೆ ಭಗವಂತ. ತಾನು ಲಕ್ಷ್ಮೀ ದೇವತೆ ದೇವಿಯ ಜೊತೆಯಲ್ಲಿ ವಿಹಾರ ಮಾಡ್ತಾ ಚೇತನರಿಗೆ ಪ್ರಚೋದಕನಾಗಿ ತಾನು ಕಾರ್ಯಗಳನ್ನು ಮಾಡಿ ಮಾಡಿಸ್ತಾನೆ ಚೇತನರಿಂದ. ಹೀಗೆ ಭಗವಂತನ ಜೊತೆಯಲ್ಲಿ ಲಕ್ಷ್ಮೀದೇವಿಯನ್ನು ಕೂಡ ಚಿಂತಿಸಬೇಕು. ಯಾಕೆ? ಅವಳು ಭಗವಂತನಂತೆ ಸರ್ವ ದೇಶದಲ್ಲಿ ಸರ್ವಕಾಲದಲ್ಲಿ ವ್ಯಾಪ್ತಳಾಗಿರತಕ್ಕಂಥವಳು. ಆದ್ದರಿಂದ ಲಕ್ಷ್ಮೀದೇವಿಗೆ ಹೆಸರೇನು? ಸಮನ ಅಂತ ನೋಡಿದ್ದೇವೆ ಹಿಂದೆ. ಸಮನ ಅಂತ ಅವಳಿಗೆ ಹೆಸರು. ಸಮ ನಾರಾಯಣೇನ, ದೇಶತಃ ಕಾಲತಃ, ಗುಣದಿಂದ ಭಗವಂತನಿಗೆ ಸಮಳಲ್ಲ ಲಕ್ಷ್ಮೀದೇವಿ, ದೇಶದಿಂದ ಕಾಲದಿಂದ ಭಗವಂತನಿಗೆ ಸಮಾನಳಾದವಳು. ಭಗವಂತ ಎಲ್ಲೆಲ್ಲಿ ವ್ಯಾಪ್ತನಾಗಿದ್ದಾನೋ ಎಲ್ಲ ಕಡೆಯಲ್ಲಿ ಲಕ್ಷ್ಮೀದೇವಿ ತಾನು ವ್ಯಾಪ್ತಳಾಗಿದ್ದಾಳೆ. ಲಕ್ಷ್ಮೀ ಇಲ್ಲದೆ ನಾರಾಯಣ ಎಲ್ಲವೇ ಇಲ್ಲ. ಕಾರಣ, ಪ್ರತಿಯೊಬ್ಬ ಚೇತನರ ಸ್ವರೂಪ ದೇಹದ ಹೃದಯ ಕಮಲದಲ್ಲಿ ಲಕ್ಷ್ಮೀನಾರಾಯಣರಿದ್ದಾರೆ. ಭಗವಂತ ಬಿಂಬನಾಗಿದ್ದಾನೆ, ಭಗವಂತ ಬಿಂಬನಾಗಿದ್ದಾನೆ ಅಂದರೆ ಲಕ್ಷ್ಮೀ ಇದ್ದಾಳೆ ಎನ್ನುವ ಕಲ್ಪನೆ ನಮಗೆ ಬರಲ್ಲ ಬೇಗ. ಅದಕ್ಕೋಸ್ಕರವಾಗಿ ದಾಸರಾಯರು ಆ ಎಚ್ಚರಿಕೆ ಕೊಡ್ತಾರೆ. ಲಕ್ಷ್ಮಿಯನ್ನು ಬಿಟ್ಟಿದ್ದಾನೆ ಅಂದರೆ ದೊಡ್ಡ ಅನರ್ಥ. ಲಕ್ಷ್ಮೀನಾರಾಯಣರಿಗೆ ವಿಯೋಗ ಕಲ್ಪನೆ ಇದು ನರಕಕ್ಕೆ ಹಾದಿ ಅಂತಾರೆ ಶಾಸ್ತ್ರಕಾರರು. ಕಾರಣ, ಯಾವ ಕಾಲಕ್ಕೂ ಲಕ್ಷ್ಮೀನಾರಾಯಣರಿಗೆ ವಿಯೋಗ ಚಿಂತನೆಯನ್ನು ಮಾಡತಕ್ಕದ್ದಲ್ಲ. ಲಕ್ಷ್ಮೀನಾರಾಯಣರು ಬರ್ತಿಗೆ ಇರ್ತಾರೆ ಅನ್ನುವ ಚಿಂತನೆ ಬರಬೇಕು. ಆದ್ದರಿಂದ ಬಿಂಬನಾಗಿ ಭಗವಂತನಿದ್ದಾನೆ ಅಂದರೆ ಆ ಭಗವಂತನ ಜೊತೆಯಲ್ಲಿ ಲಕ್ಷ್ಮೀದೇವಿ ಸದಾ ಸರ್ವಕಾಲದಲ್ಲಿ ಅವನ ಜೊತೆಯಲ್ಲಿ ಇದ್ದಾಳೆ ಎನ್ನುವುದನ್ನು ಕೂಡ ಚಿಂತನೆ ಮಾಡಬೇಕು. ಹೀಗೆ ಸ್ವರೂಪ ದೇಹದಲ್ಲಿ ಬಿಂಬನಾಗಿ ಇರುವಂತೆ ಲಿಂಗದೇಹದಲ್ಲಿ ಆ ಹೃತ್ಕಮಲ ಮಧ್ಯದಲ್ಲಿ ಕೂಡ ಲಕ್ಷ್ಮೀನಾರಾಯಣರಿದ್ದಾರೆ. ಅನಿರುದ್ಧ ಶರೀರದಲ್ಲಿ ಆ ಶರೀರ ಕಮಲದಲ್ಲಿ ಕೂಡ ಲಕ್ಷ್ಮೀನಾರಾಯಣರಿದ್ದಾರೆ. ಈ ಸ್ಥೂಲ ಶರೀರ, ಈ ಸ್ಥೂಲ ಶರೀರದ ಹೃತ್ಕಮಲದಲ್ಲಿಯೂ ಕೂಡ ಮಧ್ಯದಲ್ಲಿ ಲಕ್ಷ್ಮೀನಾರಾಯಣರಿದ್ದಾರೆ. ಹೀಗೆ ಒಬ್ಬೊಬ್ಬ ಚೇತನನ ನಾಲ್ಕು ನಾಲ್ಕು ದೇಹದಲ್ಲಿ ಕೂಡ ಲಕ್ಷ್ಮೀನಾರಾಯಣರು ಹೃತ್ಕಮಲ ಮಧ್ಯ ನಿವಾಸಿಗಳಾಗಿ ಆ ಚೇತನನನ್ನು ನಿಯಮನ ಮಾಡುತ್ತಾ ಇದ್ದಾರೆ. ಮಾತ್ರವಲ್ಲ, ಇಷ್ಟಕ್ಕೆ ಅವರ ವ್ಯಾಪ್ತಿ ಮುಗಿಯಲಿಲ್ಲ, ನಮ್ಮ ಚಿಂತನೆ ಮುಂದುವರಿಯಬೇಕಂತಾರೆ ದಾಸರು. ಈ ಶರೀರ, ಈ ಶರೀರದಲ್ಲಿ ತತ್ವಾಭಿಮಾನಿ ದೇವತೆಗಳಿದ್ದಾರೆ, ಇಂದ್ರಿಯಾಭಿಮಾನಿ ದೇವತೆಗಳಿದ್ದಾರೆ. ಹತ್ತು ಜ್ಞಾನೇಂದ್ರಿಯಗಳು, ಹತ್ತು ಕರ್ಮೇಂದ್ರಿಯಗಳು, ಮನಸ್ಸು, ಮುಖ್ಯವಾಗಿ ಹನ್ನೊಂದು ಇಂದ್ರಿಯಗಳು. ಈ ಇಂದ್ರಿಯಗಳಿಗೆ ಅಭಿಮಾನಿ ದೇವತೆಗಳಿದ್ದಾರೆ. ಈ ಇಂದ್ರಿಯಾಭಿಮಾನಿ ದೇವತೆಗಳು ಆ ಇಂದ್ರಿಯಾಭಿಮಾನಿ ದೇವತೆಗಳ ಹೃತ್ಕಮಲ ಮಧ್ಯ ನಿವಾಸಿಯಾಗಿ ಲಕ್ಷ್ಮೀನಾರಾಯಣರು ವಿಹಾರ ಮಾಡ್ತಾ ಇದ್ದಾರೆ. ಈ ಶರೀರದಲ್ಲಿ ಎಷ್ಟು ಲಕ್ಷ್ಮೀನಾರಾಯಣ ರೂಪಗಳಾದವು ನೋಡ್ರಿ. ಇವಾಗ ನಾಲ್ಕು ಶರೀರದಲ್ಲಿ ಬಿಂಬರಾಗಿದ್ದಾರೆ. ಈ ನಾಲ್ಕು ಶರೀರದಲ್ಲಿ ಈ ತತ್ವಾಭಿಮಾನಿ ದೇವತೆಗಳಿದ್ದಾರೆ. ಈ ಶರೀರದಲ್ಲಿ ತತ್ವಾಭಿಮಾನಿ ದೇವತೆಗಳ ಅಂತರ್ಯಾಮಿಯಾಗಿ ಅವರ ಹೃತ್ಕಮಲ ಮಧ್ಯದಲ್ಲಿ ಲಕ್ಷ್ಮೀನಾರಾಯಣರಿದ್ದಾರೆ. ಹನ್ನೊಂದು ಜನ ತತ್ವಾಭಿಮಾನಿ ದೇವತೆಗಳು. ಆ ಹನ್ನೊಂದು ಜನ ತತ್ವಾಭಿಮಾನಿ ದೇವತೆಗಳ ಹೃತ್ಕಮಲ ನಿವಾಸಿಗಳಾಗಿ ಲಕ್ಷ್ಮೀನಾರಾಯಣರು ವಿಹಾರ ಮಾಡ್ತಾ ಮಾಡ್ತಾ ಇದ್ದಾರೆ. ಅದೇ ರೀತಿ ಪ್ರಾಣಾಪಾನಾದಿಗಳು, ಪ್ರಧಾನ ವಾಯು, ಪ್ರಾಣಾಪಾನಾದಿ ಉಪವಾಯು, ಅವರಿಗೂ ಉಪವಾಯುಗಳಾಗಿರತಕ್ಕಂಥವುಗಳು ನಾಗ, ಕೂರ್ಮ, ಕೃಕಲ, ದೇವದತ್ತ, ಧನಂಜಯ ಅನ್ನತಕ್ಕಂಥ ಉಪವಾಯುಗಳು ಅಲ್ಲಿ. ಅದೇ ರೀತಿ ದೇಹದಲ್ಲಿ ಎಪ್ಪತ್ತೆರಡು ಸಾವಿರ ನದಿ ಅಭಿಮಾನಿ ದೇವತೆಗಳಿದ್ದಾರೆ. ಬಲಭಾಗದಲ್ಲಿ ಮೂವತ್ತಾರು ಸಾವಿರ ಪುರುಷ ದೇವತೆಗಳು, ಎಡಭಾಗದಲ್ಲಿ ಮೂವತ್ತಾರು ಸಾವಿರ ಸ್ತ್ರೀ ನದಿ ಅಭಿಮಾನಿ ದೇವತೆಗಳು. ಹೀಗೆ ಮೂವತ್ತಾರು ದಂಪತಿ ಮೂವತ್ತಾರು ಸಾವಿರ ದಂಪತಿಗಳು, ಎಪ್ಪತ್ತೆರಡು ಸಾವಿರ ದೇವತೆಗಳು ಈ ದೇಹದಲ್ಲಿ ನದಿ ಅಭಿಮಾನಿ ದೇವತೆಗಳಿದ್ದಾರೆ. ಆ ನದಿ ಅಭಿಮಾನಿ ದೇವತೆಗಳ ಹೃತ್ಕಮಲ ಮಧ್ಯ ನಿವಾಸಿಯಾಗಿ ಮತ್ತೆ ಲಕ್ಷ್ಮೀನಾರಾಯಣರಿದ್ದಾರೆ. ಎಷ್ಟು ರೂಪಗಳ ಲಕ್ಷ್ಮೀನಾರಾಯಣ ರೂಪ ಈ ಒಂದೇ ದೇಹದಲ್ಲಿ ಎಷ್ಟು ಆಯಿತು ಬಾಗ, ಕಲ್ಪನೆಗೆ ಬರಲ್ಲ. ಹೀಗೆ ಎಪ್ಪತ್ತೆರಡು ಸಾವಿರ ನದಿ ಅಭಿಮಾನಿ ದೇವತೆಗಳಾದರೆ ಮೂರುವರೆ ಕೋಟಿ ತೀರ್ಥಾಭಿಮಾನಿ ದೇವತೆಗಳಿದ್ದಾರೆ. ಮೂರುವರೆ ಕೋಟಿ ತೀರ್ಥಾಭಿಮಾನಿ ದೇವತೆಗಳ ಹೃತ್ಕಮಲ ಮಧ್ಯ ನಿವಾಸಿಗಳಾಗಿ ಮತ್ತೆ ಲಕ್ಷ್ಮೀನಾರಾಯಣರು. ಮೂರುವರೆ ಕೋಟಿ ತೀರ್ಥಾಭಿಮಾನಿ ದೇವತೆಗಳ ಹೃತ್ಕಮಲದಲ್ಲಿ ಎಪ್ಪತ್ತೆರಡು ಸಾವಿರ ನದಿ ಅಭಿಮಾನಿ ದೇವತೆಗಳ ಹೃತ್ಕಮಲ ಮಧ್ಯ ನಿವಾಸಿಗಳಾಗಿ ಇಪ್ಪತ್ತ್ನಾಲ್ಕು ತತ್ವಾಭಿಮಾನ ತತ್ವಾಭಿಮಾನಿ ದೇವತೆಗಳಲ್ಲಿ ಅವರ ಹೃತ್ಕಮಲ ಮಧ್ಯ ನಿವಾಸಿಗಳಾಗಿ ಈ ದೇಹ ಈ ದೇಹದ ನಾಲ್ಕು ದೇಹಗಳು ಸ್ವರೂಪ ದೇಹ, ಲಿಂಗದೇಹ, ಅನಿರುದ್ಧ ದೇಹ, ಸ್ಥೂಲ ದೇಹ. ಈ ದೇಹದಲ್ಲಿ ನಾಲ್ಕು ರೂಪಗಳು. ಹೀಗೆ ಲಕ್ಷ್ಮೀನಾರಾಯಣರ ರೂಪಗಳು ಈ ದೇಹದಲ್ಲಿ ಕೋಟಿ ಕೋಟಿ ಸಂಖ್ಯಾಕವಾಗಿರತಕ್ಕಂಥದ್ದಾಗಿದೆ. ಎಲ್ಲ ಕಡೆಯಲ್ಲಿ ಹೀಗೆ ಭಗವಂತ ವ್ಯಾಪ್ತನಾದಂತೆ ಲಕ್ಷ್ಮೀದೇವಿಯು ಕೂಡ ಇದ್ದಾಳೆ. ಇದು ಲಕ್ಷ್ಮೀನಾರಾಯಣರ ವಿಹಾರ. ಈ ದೇಹದಿಂದ ನಡೆಯತಕ್ಕಂತಹ ಸಕಲ ವ್ಯಾಪಾರಗಳು ಕೂಡ ಲಕ್ಷ್ಮೀನಾರಾಯಣರು ಈ ರೀತಿಯಾಗಿ ಅನಂತ ರೂಪದಿಂದ ಈ ದೇಹದಲ್ಲಿ ಸನ್ನಿಹಿತರಾಗಿದ್ದು ಈ ವ್ಯಾಪಾರಗಳನ್ನು ಮಾಡಿಸ್ತಾ ಇದ್ದಾರೆ. ನಾಹಂಕರ್ತ ಹರಿಃಕರ್ತ, ಮತ್ತು ಅಲ್ಲಿಗೆ ಬರಬೇಕು. ಹೀಗೆ ಅದನ್ನು ಚಿಂತನೆಯನ್ನು ಕೊಡ್ತಾರೆ ಈ ಪದ್ಯದಲ್ಲಿ ವಿಶೇಷವಾಗಿ. ವಾರಿನಿಧಿಯೊಳು ಒಳಗೆ ಅಖಿಲ ನದಿಗಳು ಬೇರೆ ಬೇರೆ ನಿರಂತರದಲ್ಲಿ ವಿಹಾರಗೈಯುತ ಪರಮಮೋದದಲಿಪ್ಪ ತೆರನಂತೆ ಮೂರು ಗುಣಗಳ ಮಾನಿ ಎನಿಸುವ ಶ್ರೀರಮಾರೂಪಗಳು ಹರಿಯಲಿ ತೋರುತಿಪ್ಪವು ಸರ್ವಕಾಲದಲ್ಲಿ ಸಮರಹಿತವೆನಿಸಿ. ಸಮ ಅಂತಲೂ ಅನ್ನಿಸ್ತಾಳೆ, ಸಮರಹಿತಳು ಅಂತ ಅನ್ನಿಸ್ತಾಳೆ. ಸಮಾಸಮ ಅಂತ ಕರೀತಾಳೆ. ಆದ್ದರಿಂದ ಲಕ್ಷ್ಮೀದೇವಿಯನ್ನು ಸಮಾಸಮಳು ಅಂತ ಕರೀತಾಳೆ. ಸಮಾಸಮರು ಅಂದರೆ ದೇಶಕಾಲದಿಂದ ಸಮಳು, ಗುಣದಿಂದ ಅಸಮಳು. ಸಮಯರಹಿತಳೆನಿಸಿ ಅಂದರೆ ದೇಶಕಾಲದಿಂದ ಸಮಳು ಅನ್ನಿಸ್ತಾಳೆ, ಗುಣದಿಂದ ಸಮರಹಿತಳು ಅಂತ ಅನ್ನಿಸ್ತಾಳೆ. ಇಂತಹ ಲಕ್ಷ್ಮೀದೇವಿ ಹೀಗೆ ಭಗವಂತನಲ್ಲಿ, ಭಗವಂತನ ಜೊತೆಯಲ್ಲಿ ದೇಹದಲ್ಲಿ ಅನಂತ ರೂಪಗಳಿಂದ ವಿಹಾರ ಮಾಡ್ತಾ ಇದ್ದಾಳೆ, ಕೋಟಿ ಕೋಟಿ ರೂಪಗಳಿಂದ ವಿಹಾರ ಮಾಡುತ್ತಾ ಇದ್ದಾಳೆ ನಾರಾಯಣನಿಂದ ಕೂಡಿಕೊಂಡು ಅಂತ ರಮಾನಾರಾಯಣರ ವಿಹಾರವನ್ನೇ ನಾವು ಚಿಂತನೆ ಮಾಡಬೇಕು. ಹೀಗೆ ಲಕ್ಷ್ಮೀನಾರಾಯಣರ ವಿಹಾರವಾದರೆ ಲಕ್ಷ್ಮೀದೇವಿಯ ಹೃತ್ಕಮಲದಲ್ಲಿ ಇದೆಲ್ಲ ದೇವತೆಗಳದಾಯಿತು. ಲಕ್ಷ್ಮೀದೇವಿಯ ಹೃದಯ ಕಮಲದಲ್ಲಿ ಭಗವಂತ ಇದ್ದಾನೋ ಇಲ್ಲ? ಅಲ್ಲಿ ಇದ್ದಾನೆ. ಅದು ಭಗವಂತನ ಸ್ವಾಖ್ಯ ದೇಶ. ಅಲ್ಲಿ ಲಕ್ಷ್ಮೀದೇವಿ ಇಲ್ಲ. ಲಕ್ಷ್ಮೀದೇವಿಯ ಹೃತ್ಕಮಲದಲ್ಲಿ ಅಲ್ಲಿ ಕೂಡ ಭಗವಂತ ಲಕ್ಷ್ಮೀದೇವಿಯ ಮೇಲೆ ಎಷ್ಟು ಪ್ರೀತಿ ಅಂದರೆ, ಲಕ್ಷ್ಮೀದೇವಿಯ ಹೃತ್ಕಮಲದಲ್ಲಿ ಕೂಡ ಭಗವಂತ ತಾನು ಬಿಂಬನಾಗಿ ಲಕ್ಷ್ಮೀದೇವಿಗೂ ಬಿಂಬನಾಗಿರುವಾಗ ತನ್ನದೇ ಆದ ಸ್ತ್ರೀ ರೂಪವನ್ನು ಇಟ್ಟುಕೊಂಡು ಲಕ್ಷ್ಮೀದೇವಿಗೆ ಬಿಂಬನಾಗಿದ್ದಾನೆ. ಇದು ಭಗವಂತನ ಸ್ವಾಖ್ಯ ದೇಶ ಅಂತ ಕರೆಯುತ್ತಾರೆ. ಹೀಗೆ ಭಗವಂತ ಸರ್ವತ್ರದಲ್ಲಿ ಲಕ್ಷ್ಮಿಯಿಂದ ಕೂಡಿಕೊಂಡು ಅಪಾರವಾದ ಪ್ರೀತಿ ಲಕ್ಷ್ಮೀದೇವಿಯಲ್ಲಿ ನಿತ್ಯ ಮುಕ್ತಳಾಗಿದ್ದಾಳೆ. ಅವಳಲ್ಲಿ ಅಪಾರ ಪ್ರೀತಿ ಕಾರಣ ಅವಳಿಂದ ಕೂಡಿಕೊಂಡು ಹೀಗೆ ವಿಹಾರ ಮಾಡುತ್ತಾ ಇದ್ದಾನೆ ಅನ್ನುವ ಚಿಂತನೆಯನ್ನು ನಾವು ನಿತ್ಯ ನಿರಂತರದಲ್ಲಿ ಮಾಡಬೇಕು ಅನ್ನುವ ಚಿಂತನೆಯನ್ನು ಈ ಪದ್ಯದಲ್ಲಿ ಕೊಡ್ತಾ ಇದ್ದಾರೆ. ಮಧ್ವೇಶಾರ್ಪಣಮಸ್ತು.
ವಿಶ್ವ ಪ್ಲಸ್ ಜನಹಿತಕ್ಕಿದು ಜ್ಞಾನದ ಜಾಲ.